ಮುಚ್ಕೊ ಮುಚ್ಕೊ ನೀನು. ಏ ಮುಚ್ಚ ಮುಚ್ಕ. ಹಾ, ಬಾಯಿ ಬಾಯಿ ಮುಚ್ಕೊಂಡು ಕಿಸಿಬೇಡ ಬಾಯಿ. ಏ ನಿನ್ ಬಾಯಿ ಮುಚ್ಚ, ಮುಚ್ಕೋ, ಕಣ್ ಮುಚ್ಚು, ನಿಂತ್ಕೋ ಇಲ್ಲಿ. ಏ ಮಾಡಿ ಇದ್ಯಾಕೆ? ವಾ, ಸುಮ್ಮನೆ ನಿಂತ್ಕೋಬೇಕು. ಕಣ್ಮುಚ್ಚು ನೋಡು, ಇದೊಂದೇ ಬಂಗಾರ. ಅಯ್ಯೋ ನನ್ ಬಂಗಾರ, ಹೇಳಿದ ಕೆಲ್ಸನ ಅಚ್ಚುಕಟ್ಟಾಗಿ ಮಾಡೋದು ಅಂದ್ರೆ ಇದೊಂದೇ. ಈಗ ನನಗ್ ಬೇಕಾಗಿರೋ ಗಂಡು ಏ ಕಣ್ಮುಚ್ಚ ನೀನು. ಯಾವ್ದು ಗಂಡು ಅಂತ ನಾನೇ ತೀರ್ಮಾನ ಮಾಡ್ಕೋತೀನಿ. ಅವನ್ ಕೊರಳಿಗೆ ಹಾರ ಹಾಕ್ತೀನಿ. ಅಲ್ಲಿವರೆಗೂ ಯಾರು ಕಣ್ಣ ಬಿಡಬಾರ್ದು, ಆಯ್ತಾ? ಇಂದ್ರ, ಮೊದ್ಲಿಂದನೂ ನಂಗೆ ನಿನ್ ಮೇಲೇನೆ ತುಂಬಾ ಪ್ರೀತಿ ಇತ್ತು. ನಮ್ಮ ಮಾವಂಗೆ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಈ ನಾಟಕ
ಸಣ್ಣ ಮಾತಾಡು, ಎಸರಾಗುತ್ತೆ ನೋಡೋಣ ಕಣ್ಣು.
ಸಣ್ಣಗೆ ಸಣ್ಣಗೆ, ಅದಕ್ಕೇನೆ ಮೆತ್ತಿಗೆ ನಂಗೆ ಹಾರ ಹಾಕು ಹಾಕು ಬೇಗ. ಸುಮ್ಕಿರದ ಕಿರ್ಚ್ಬೇಡ, ಕಣ್ಬಿಟ್ಬಿಟ್ಟಾರ ಪಟ್ಟಂತ.
ಈಗ ಈ ನನ್ನ ಮಗ ಏನಾರ ಕಣ್ಣ ಬಿಟ್ಬಿಟ್ರೆ ಪದಾರ ಹೊಲ್ಸಕ್ಕೆ ನೀರ್ ಕಟ್ಟ ಕರ್ಕೊಯ್ತಾನೆ.
ಹಾ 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 ಹಾ
ಈ ನನ್ನ ಮಗ ಏನಾರ ಕಣ್ಣು ಬಿಟ್ಬಿಟ್ಟ ಇಲ್ಲಿ ಹತ್ರ ಹಿಂಗೋಗಿ ಹಿಂಗ್ ಬಂದ್ಬಿಡುದಿಯ ಬಾ ಅನ್ಬಿಡ್ತಾನೆ.
ಹಾ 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 ಹಾ
ಈ ನನ್ನ ಮಕ್ಳು ಇಬ್ರು ಕಣ್ಣು ಬಿಡು ಮುಂಚೆನೆ ನೀವಿಬ್ರು ಎಸ್ಕೇಪ್ ಆಗ್ಬಿಡುದು.
ಹಾ
ರಂಗ ಮಾಡತ್ತಲ್ಲೋ ಮಂಗ.
ಊರವ್ರ ಬಟ್ಟೆ ಎಲ್ಲ ಒಗೆದು ದುಡ್ಡು ಮಾಡಿ ಒಡವೆ ಮಾಡ್ತೀವಿ ಅಂತಿದ್ದಲ್ಲ, ನಿನ್ ಕೈಗೆ ಹಿತ್ತಾಳೆ ಚೊಮ್ಮೆ ಕೊಟ್ಬಿಟ್ನಲ್ಲ.
ಗೊತ್ತಿಲ್ಲ.
ನಡೆಯೋಮಲ್ಲ ಎಕ್ಸ್ಪ್ರೆಸ್ ಹತ್ಕೊಂಡು ಹೋಯ್ತಾವಳೆ ಕಣ್ಲಾ.
ಆ? ರಾಣಿ, ಯಾವ ಟಿಕೆಟ್ ತಗೊಂಡೆ ಎಲ್ಲೋಯ್ತಾ ಇದೀಯ?
ಆ.
ಅದೇನೋ ಅವನೇ ಕೇಳ್ಕೊ ಪಾಪ ನೀನು.
ಬೆಂಗಳೂರಂಗ ರಾಣಿ, ನಿಮ್ಮ ಮನೆ ಹತ್ರ ಹೋಗಿ ನಿನ್ಗೋಸ್ಕರ ಮಾಂಗಲ್ಯ ಚೈನು, ಚಿನ್ನದ ಬಳೆ, ಚಿನ್ನದ ಬಳೆ, ಚಿನ್ನದ ಬಳೆ ಕೈಗೆ ಡಾಬು.
ಹಾ ಹ್ಞೂ ಚಿನ್ನದ ಬಳೆ ಇದು ಹಿಂಗ. ಓ, ಚಿನ್ನದ ಬಳೆ. ಹಾ ಹಾ. ಓ, ಇದು ಡಾಬು. ಆ ಆ
ಗೊತ್ತಾವ ನಾನು ಹೇಳ್ತಾ
ಮಾಂಗಲ್ಯ ಸರ ಏನೆಲ್ಲ ಮಾಡ್ಸ ರೆಡಿ ಮಾಡ್ಸಿದ್ದೀನಿ.
ಆ ಆ. ಹ್ಮ್
ನೀನೊಂದ್ ನೀನೊಂದ್ ಸತಿ ನೋಡ್ಬಿಟ್ಟು ಹೂ ಅಂದ್ಬಿಟ್ರೆ ನೋಡು ಗಡ್ತೀನಿ.
ಆ
ಪ್ಯಾಕ್ ಮಾಡಿಸ್ತೀನಿ
ಅಯ್ಯೋ
ಪ್ಯಾಕ್ ಮಾಡಿ ರೆಡಿ ಮಾಡಿ ತಂದ್ಬಿಡ್ತೀನಿ.
ನನ್ ಬಂಗಾರ, ಎಷ್ಟು ಮುದ್ದು ನೀನು ಮಲ್ಲು. ನೋಡು, ಏ ನೋಡು,
ಲೇ ಮಲ್ಲ,
ಆ
ಐತೆ ಅದು ಎಷ್ಟು ನನಗೋಸ್ಕರ ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯ ತರಕ್ಕೂಸಿ ರೆಡಿ ಆಗೈತೆ. ಮುದವಿ ನೀನು ಇದೆಯಾ ದಂಡ್ಪಿಟ್ ಮುದವಿ. ಏನಕ್ಲ ಏನಕ್ಲ ಬಂದಿಯ ನಿನ್ಗೆ? ಏನಾಯ್ತಲ ನಿಂತವ?
ಏ ನೀನು ಅಂತ ಏನ್ ನೋಡ್ತಾ ಇದೀಯ ನೀನು?
ಹೋಗ.
ಲೇ ಮಲ್ಲ, ಯಾರ್ಲ ಚೈನು, ಡಾಬು, ನೆಕ್ಲೆಸು, ವಾಲೆ ಜುಮ್ಕಿ?
ತಕೊಂಡ್ರಪ್ಪ ಈಗ ಕೇಳ್ತಾವ್ರೆ ನಿಮ್ಮ ಅಜ್ಜಿ ನನ್ನ ಮದುವೆ ಆದಳಂತೆ.
ಅಯ್ಯೋ, ಈ ವಯಸ್ಸಲ್ಲಿ ಕಟ್ಕತ್ತೀಯ ಬಿಡ ನೀನು.
ಆ ಅಯ್ಯಪ್ಪೆಕ್ಕರ್ ನಮ್ಮ ಮೂದೇವಿ ಇಲ್ಲಿ ನನ್ನ ಮೈಸೂರ ಮಹಾರಾಣಿ ಇವಳಿಗೋಸ್ಕರ ಊರೂರ ಬಟ್ಟೆ ಎಲ್ಲ ಒಗದಿ ನೋಡು, ದುಡ್ಡು ಕೂಡಿಟ್ಟು
ನೋಡ್ದಾ ಮಲ್ಲನ್ ಹೃದಯ ಎಷ್ಟು ಮೃದುವಾಗಿದೆ. ನನಗೋಸ್ಕರ ಎಷ್ಟೆಲ್ಲ ತಗೊಂಬರ್ತಾ ಇದ್ದಾನೆ. ಆ ಒಂದ್ ಗುಲಾಬಿ ಹೂ ತಂದ್ಕೊಡ್ಲಿಲ್ಲ, ಅವಾಗಿಂದ ಹಿಂಗ್ ಅಳ್ಳಾಡ್ಸ್ಕೊ ಬಂದಿದ್ದೀನಿ
ನೆಕ್ಸ್ಟ್ ಬರ್ತೀನಿ ಸುಂದರು, ಒಳ್ಳೆ ಆಹಾರನೇ ತಗೊಬರ್ತೀನಿ.
ಏನು ಓ ತತ್ತೀಯ ನೀನು? ಹ್ಮ್ ಮಲ್ಲ ಬಾ ಮಲ್ಲ, ಇವರೆಲ್ಲ ಸುಮ್ಮನೆ ವೇಸ್ಟು, ನೀನೊಬ್ನೇ ಬೆಸ್ಟು. ಅದಕ್ಕೆ ಮಲ್ಲ ನಾನೊಂದು ತೀರ್ಮಾನ ಮಾಡಿದ್ದೀನಿ, ನಾಳೆ ನಮ್ಮ ಮನೇಲಿ ಸ್ವಯಂವರ ಏರ್ಪಡ್ಸೋಣ ಅಂತ ಇದ್ದೀನಿ.
ಹೇಳು ರಾಣಿ.
ಅಂದ್ರೆ ನೀನು ಮದುಮಗನ್ ತರ ರೆಡಿ ಆಗ್ಬಿಟ್ಟು ನಮ್ಮ ಮನೆಗ್ ಬಂದ್ಬಿಟ್ರೆ ಅಲ್ಲೇ ನಿನ್ ಕೊರಳಿಗೆ ಹಾರ ಹಾಕೋಣ ಅಂತ. ಹ್ಮ್ ರೆಡಿ ಆಗ್ಬಿಟ್ಟು ಬರ್ತೀಯಾ?
ರಂಗ, ನಮ್ಮಂತ ರಾಣಿ ಸ್ವಯಂವರಕ್ಕೆ ಹೋಗಿದ್ದಾಳೆ, ನನಗಂತೂ ಫುಲ್ ಖುಷಿಯಪ್ಪ.
ಲೋ, ಖುಷಿ ಪಡಬೇಡ ಕಂಡ್ಲ.
ಇನ್ನೇನಪ್ಪ
ಆ ಸ್ವಯಂವರದಲ್ಲಿ ಈ ರಾಜ್ಕುಮಾರ್ನೇ ಸೆಲೆಕ್ಟ್ ಮಾಡಿ ಹಾರ ಹಾಕೋದು ಕಂಡ್ಲ.
ಯಾವ
ಏನು ಇಲ್ಲ ಅಂತ ಅವಳು ಮೊದ್ಲೇ ನೋಡಿ.
ನಮ್ ದೇಶಕ್ಕೆ ಕೃಷ್ಣಾಪುರಕ್ಕೆ
ಇಬ್ರು ಅಷ್ಟೊಂದು ಖುಷಿ ಪಡ್ಬೇಡಿ. ನಾಳೆ ಸ್ವಯಂವರದಲ್ಲಿ ನಾನು ಯಾರ್ ಕೊರಳಿಗೆ ಹಾರ ಹಾಕ್ತೀನೋ ಅವನೇ ನನ್ ಗಂಡ. ಬರ್ಲಾ? ಟಾಟಾ.
ಟಾಟಾ, ಬಾಯ್ ಬಾಯ್.
ಮುಂದೆ ಕೇಳ.